ವಾಮಂಜೂರಿನ ತಿರುವೈಲುಗುತ್ತು ನವೀನ್ ಚಂದ್ರ ಆಳ್ವ ಅವರ ಮಗ ಅಭಿಷೇಕ್ ಆಳ್ವ ಬಪ್ಪನಾಡು ನದಿ ತೀರದಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಎರಡು ದಿನಗಳ ಹಿಂದೆ ತನ್ನ ಗೆಳೆಯರಿಗೆಲ್ಲ ಪಾರ್ಟಿ ಕೊಡಿಸಿ ದಿಢೀರ್ ನಾಪತ್ತೆಯಾಗಿದ್ದರು. ಅವರ ಕಾರು ಎರಡು ದಿನಗಳ ಹಿಂದೆ ಬಪ್ಪನಾಡು ನದಿ ತೀರದಲ್ಲಿ ಪತ್ತೆಯಾಗಿತ್ತು. ಕಾರಿನಲ್ಲಿ ಅವರ ವಾಚ್ ಕೂಡ ಇತ್ತು. ಈ ಬಗ್ಗೆ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಅಭಿಷೇಕ್ ಆಳ್ವ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎನ್ನಲಾಗುತ್ತಿದೆ. ಆದರೆ ಕಾರಣಗಳು ಇನ್ನೂ ತಿಳಿದು ಬಂದಿಲ್ಲ. ತಂದೆಯ ಉದ್ಯಮವನ್ನು ಅಭಿಷೇಕ್ ಮುನ್ನಡೆಸುತ್ತಿದ್ದರು. ಕಂಬಳ ಕ್ಷೇತ್ರದಲ್ಲಿ ವಾಮಂಜೂರು ತಿರುವೈಲುಗುತ್ತು ನವೀನ್ ಚಂದ್ರ ಆಳ್ವ ಅವರ ಹೆಸರು ಅಜರಾಮರ. ಅವರ ಕಂಬಳದ ಕೋಣಗಳು ಪದಕಗಳ ಮೇಲೆ ಪದಕಗಳನ್ನು ಗೆದ್ದು ದಾಖಲೆ ಮಾಡಿತ್ತು. ಕಂಬಳದ ಕೋಣಗಳನ್ನು ಸಾಕುವುದು ಕಂಬಳದ ಪ್ರೇಮಕ್ಕೆ ನವೀನ್ ಚಂದ್ರ ಆಳ್ವರು ಪ್ರಸಿದ್ಧರಾಗಿದ್ದರು. ಅವರ ಮಗ ಅಭಿಷೇಕ್ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಆಸಕ್ತಿಯನ್ನು ಹೊಂದಿದ್ದರು. ಏಕಾಏಕಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ದಿಢೀರ್ ನಿರ್ಧಾರ ಏಕೆ ಕೈಗೊಂಡರು ಅಥವಾ ಅವರ ಸಾವಿನ ಹಿಂದೆ ನಿಗೂಢ ರಹಸ್ಯಗಳಿವೆಯೇ ಎನ್ನುವುದು ಇನ್ನಷ್ಟೇ ತಿಳಿದು ಬರಬೇಕಾಗಿದೆ.